ಯಾರು ಇಲ್ಲ ಟೈಮಲ್ಲಿ.
ಹೋಗೇ ಬಿಡ್ತಾ. ಚಿಕನ್ ಪಾರ್ಟಿ ಮಾಡೋಕ್ಕೆ ನೋಡಿ ಮಂಟಿ ಮ್ಯಾಗ ಬಂದಿದ್ದೀವಿ. ನಮ್ಮ ಹುಡುಗ ಒಲೆ ಹತ್ತವನೇ, ಸಭ್ಯ ಆಯ್ತಿದ್ದೀನಿ ನಾನು ಇಲ್ಲಿ ಒಲೆ ಹತ್ತಿಲ್ಲ ಅಂತ. ಹತ್ತು ಮಚ್ಚ.
ವಿಡಿಯೋ ಕಾಲ್ ಮಾಡು.
ಯಾರಿಗೆ?
ಬರೋಕ್ ಮಾಡಕ್ಕಿಲ್ಲ.
ಫುಲ್ ಜಾಲಿ ಜಾಲಿ. ಎಲ್ಲ ರೆಡಿ ಇದೆ, ಮಾಡ್ಬೇಕೀಗ. ಒಲೆ ಹಚ್ತಿದ್ದಾನೆ ನಮ್ಮ ಮಚ್ಚ.
ಲೋ, ಇದನ್ನ ತೆಗಿಲ್ಲ, ಓಪನ್ ಮಾಡ್ಲಾರ ಕೆಳಗೆ.
ಏ ಪ್ರಸಾದ್ ಓಪನ್ ಮಾಡಲ್ಲ ಅವನು. ಓಪನ್ ಮಾಡಿ ಬೇಗ, ಅಕ್ಕಿಗೆ ನೀರಿಡೋಣ.
ಬೇಸದ್ ಬೋಟ್. ನಾನು ನಮ್ಮ ಮನೆಯವರು, ನಾನು ನಮ್ಮ ಮನೆಯಲ್ಲ. ಹಾಂ, ಯಾವ ತಮ್ಮ?
ನೀರು ಹಾಕ, ನೀರು ಹಾಕ, ನೀರು ಕಾಯ್ಕಿಡು ನೀರ.
ಅಯ್ಯೋ, ನಾವು ಒಂದು ಫುಲ್ ಅಕ್ಕಿ ತೊಳೆಯಕಂದ್ರೆ ಶಡೋ ಶಡಲ್ಲ. ಏನ ಬೇಸದ್ ಬೋಟ್ ಅಡ್ಡಾಡ್ದ. ಇನ್ನೇನು ಸಮಾಚಾರ?
ಕೈ ಹುಷಾರ್ ಕಣಲ್ಲ.
ಬಾರ ಮಾರೇ, ಓ ಸಾಲ ಮಾಡ್ಯಾರ, ಅದು ಬರೋಲ್ಲ. ಹಂದಿ ಬೇಡ.
ಹಿಂದ್ಗಡೆ ಹಿಂದ್ಗಡೆ.
ಬೀಫು ಬೀಫು ಹಂದಿ ಬೇಡ. ಮತ್ತೆ ಎಂಡ
ಯಾಕೆ ಕೂರ್ತಲ್ವಲ್ಲ?
ಎಂಡ್ ಸುಳೆ ಮಕ್ಳ, ಎಂಡ್ ಕುಡ್ಕರು, ಎಂಡ್ ಕುಡ್ಕ ನನ್ನ ಮಕ್ಳ,
ಸುಮ್ಮನಿರ್ಲ, ಏನೇನೋ ಮಾತಾಡ್ಬೇಡ ರೇ.
ಎಂಡ್ ಕುಡ್ಕ ನನ್ನ ಮಕ್ಳ. ನಾವು ಕೂರ್ತಲ್ಲ ಕಣ ಇದು. ಸುಟ್ಟು.
ಮನೆಯಲ್ಲಿ ಚಿಕನ್ ತಂದು ಮಟನ್ ತಂದು ಮಾಡೋಕ್ಕಿಂತ ಹೊರ್ಗಡೆ ಮಾಡೋಕ್ಕೆ ಒಂಥರ ಚಂದ. ಹುಡುಗರೆಲ್ಲ ಇರ್ತೀವ, ಖುಷಿ ಆಗುತ್ತೆ ಹೊರ್ಗಡೆ ಮಾಡೋಕ್ಕೆ. ನೋಡಿ ಈ ಬೋಳಿ ಮಗನ ಹೆಂಗೆ ಆಡ್ಕೊತಾನೆ. ಹೊರಗಡೆ ಆದರೆ ಒಂಥರ ಜೋಶ್ ಜಾಸ್ತಿ ಹೊರ್ಗಡೆ ಮಾಡೋಕ್ಕೆ. ಪಾರ್ಟಿ ಏನಾದರೂ ಮಾಡಬೇಕಾದ್ರೆ ಹೊರಗಡೆ ಮಾಡೋಕ್ಕೆ ಒಂಥರ ಚಂದ, ಎಲ್ಲ ಹುಡುಗರು ಸೇರಿರ್ತೀವಿ. ಹಾಗಾಗಿ ಇವತ್ತು ಹೊರಗಡೆ ಮಾಡ್ತಾಯಿದ್ದೀವಿ ಚಿಕನ್ನು. ತೋರಿಸ್ತೀನಿ, ಪೂರ್ತಿ ವಿಡಿಯೋ ತೋರಿಸ್ತೀನಿ.
ಪೂರ್ತಿ video my YouTube channel link.
Rice ಆಗಿದೆ, ಬರ್ಸಿತಿದ್ದಾರೆ ನಮ್ಮ ಪ್ರಮೋದ್ ಅವರು. ತೆಗಿಲ ಹಂಗೆ ಓಪನ್ ಮಾಡ್ಲ ಅವನು.
ಗಂಜಿ ಹೋಗೋದು ಬೇಡವಲ್ಲ, ಕರ್ಮ ಕಣ ಮಗ.
ಓಪನ್ ಮಾಡು, ಓಪನ್ ಮಾಡು.
ಏನ?
ಹೋಯ್ತು ತಾ. ಇಲ್ಲ, ಆ ಕಲ್ ಮೇಲೆ ಇಟ್ಕೊಳ್ಳ ಮಾಮ, ಆ ಕಲ್ ಮೇಲೆ ಇಟ್ಕೊಳ್ಳ.
ಈ
ಕೆಲಸ ನೋಡಿ, ಈಗ ಬೇಗ ಬೇಗ ಹೋಗುತ್ತೆ ಗಂಜಿ. ರೈಸ್ ಬಿಸಿ ಬಿಸಿ ರೈಸ್ ರೆಡಿ ಇದೆ ನೋಡಿ ಫ್ರೆಂಡ್ಸ್.
ಹಳ್ಳಕ್ಕಲ್ಲ ಗಂಜಿ ಸಿಹಿ.
ಸಿಯಕ್ಕೆ ಅದನ್ನೇ ಹಳ್ಳಕ್ಕಂತೀವಿ ನಮ್ಮ ಕಡೆ, ನೀವು ಸಿಯಕ್ಕಂತೀರಾ? ಮುರಿಯಾರ ಅಂತ ಇವ್ರ ಹೆಸರು. ಪಿಳ್ಳ ಮುರಿತಾ ಇದ್ದಾರೆ ಒಲೆಗೆ.
ಚರಂಡಿ.
ಸಖತ್ತಾಗಿ ಅಡುಗೆ ಮಾಡ್ತಾರಲ್ಲ ಎಲ್ಲ, ಚಿಕನ್ ಎಲ್ಲ ತಳಿ ಕೆಡಿಕೊಂಡು
ಫುಲ್ ಕಲ್ ತಂದಿರೋ ನೋಡಿ ಸಾಕಾಗೈತೆ ನಮ್ಮ ಫುಲ್ಡು.
ನೋಡಲ್ಲಿ.
ತೋರದ್ ಬೋಟ್.
ಹಾಂ, ಬಿಸಿ ಕಲ್ಲ ಒಲೆ ಈಗ ಕೆಡ್ಸಕ್ಕೆ ಹೋಯ್ತವನಿ.
2000 ಬೋಟ್.
ಹಾಕಣ ಈಯ ಎಣ್ಣೆ.
ಅಯ್ಯೋ ಧೀರಾ ಮಾಮ ಮಾಮ ಒಲ್ಲೆ ಇದ್ರ ಮೇಲೆ ಕೂತ್ಕಂತ
ಚಿಕನ್ ಚಿಕನ್ ಚಿಕನ್
ನೀರ್ ಮೇಲೆ ಮೊದಲು ಕಲ್ಲು ಅದೇ ಹಾಕೋಣ ಮರೆ. ಉಯ್ಲ ಕೈ
ಇದು ಸೌದೆ ಮೇಲೆ ಕೂತ್ಕಂತ ಕಳ್ಳ.
ಉಯ್ಲ.
ಒಗ್ಗರಣೆ ಕಾರ್ಯಕ್ರಮ.
ಇಲ್ಲೇ ಸೌಟು
ಹಾಂ, ಪೇಸ್ಟ್ಗಳೆಲ್ಲ ಅಲ್ಲಿದಾವೆ ನೋಡು,
ಅರ್ಧಿಸ್ಕಳ್ಳ
ಅಲ್ಲಿ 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 ಅದ್ರ ಮೇಲೆ ಇದಾವೆ ತಗೋಬ ಪೇಸ್ಟ್ಗಳು. ಗರಂ ಮಸಾಲ, ಚಿಕನ್ ಮಸಾಲ, ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೋಬ. ಉರಿ ಮಾತ್ರ ದಗ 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 ಉರಿತೈತೆ.
ಮುರಿಯೋಡ್ ಬುಕ್ಕ
ಯಾ ಇವನ್ ಕೈಲಿ ಯಾರು ಕೊಟ್ಟಿದ್ರು ಚಾಕ? ನೀನ್ ಹೊಡಿತೀನಿ, ಹೊಡಿಲ್ಲ.
ಚಾರಲ್ಲಿ ಚಾಕೋಲಿ
ಅದೀಗಲೇ ಓಪನ್ ಮಾಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಓಪನ್ ಮಾಡು ಫಸ್ಟು.
ಹಿಡ್ಕಳೆ ಅವಣಿ, ಇಲ್ಲಿ ತುದಿ ಹಿಡ್ಕಳೆ ಅವಣಿ.
ಯವಣಿ ಯವಣಿ
ಓ ಅದ್ ಬೋಟ್ ಹಾಕನೇನ್ರಿ?
ಹಾಕ್ಬಿಡತ್ತಲ್ರಿ ಕಂದ್ಲಿ.
ಕುದಿಸ್ತೀರಾ?
ಒಂದ್ಸಲ ಬೋಟ್ ಇನ್ನೊಂದು ಕಡಲೆ ಬೀಜ ಹಾಕಿ.
ಟೊಮೆಟೊ ಗೊಜ್ಜು ಮಾಡ್ಕೊತೀನಿ, ಚಿಕನ್ ನಾಯಿ ತಿಂದೋದ್ರೆ.
ಕಡಲೆ ಬೀಜ, ಅಯ್ಯೋ, ಕಡಲೆ ಬೀಜ, ಕಡಲೆ ಬೇಳೆ, ಕಡಲೆ ಬೀಜ, ಸರಿ ಆಯ್ತು ಬಿಡ್ರಿ.
ಕಡಲೆ ಬೇಳೆ, ಕಡಲೆ ಬೀಜ, ಕಡಲೆ ಬೀಜ, ಕಡಲೆ ಬೀಜ.
ಉಪ್ಪು ಕೊಡ್ರಿ ಸ್ವಲ್ಪ.
ಖಾರ ಪುಡಿ, ಸಾಂಬಾರ್ ಪುಡಿ ಬೇಡವೇನ್ರಿ?
ಸಾಕ್ಬಿಡ್ರಿ. ಟೊಮೆಟೊ ಹಣ್ಣು ಕಂದ್ಲಿ.
ಹಾಕನ?
ಮಾಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಿಡ್ದಿದ್ದೀವಿ ಹಿಡ್ದಿದ್ದೀವಿ.
ಅಲ್ಲಿ ಹಿಡೀರಿ.
ಅಲ್ಲಿ ಕಂತಿರೋ ತೋರ್ಸ್ಬೇಕು ಹೆಂಗ್ ಹಾಕ್ತೇಳಿ. ರೆಡಿ.
ಅಂತಮ್ಮ ಇವ ಸ್ಪೆಷಲ್ ಏನು?
ಚಿಕನ್ನು
ಗೊಣ್ಣೆ ಚಿಕನ್ ಮಸಾಲ.
ಗಡಿಯಾರ ಆಗಿದ್ದಾರೆ, ಒಂದು ರೌಂಡ್ ತಿರುಗ್ ತಕೋತವ್ರು ನೋಡಿ. ಏ ಹೊಗೆ ಸುತ್ಕಂತು ಮಾಮು, ತಳ್ಳಿ ತಳ್ಳು ಹಂಗೆ ಮುಂದಕ್ಕೆ.
ಸುಳ್ಳು ಸುತ್ತಾಕಲ್ಲ ಸುಮ್ಮನೆ ಮೀನ ಉರಿತೈತೆ ಆಚೆ ಕಡೆ.
ನೀವು ಹೊಗೆ ಕ್ಯೂನ್ ಆಗ್ಬಿಟ್ಟು ಅದು ಚಿಕನ್ ಹಾಕ್ದಾಗ ತಪ್ಲಿ ಬಿದ್ದೋಗೈತ್ರಿ.
ಏ ತಪ್ಲಿ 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 ಉಲ್ಟಾಡ್ತೀವಿ.
ಸಖತ್ತಾಗಿರೋದ್ ಕಣ್ರಿ. ಆಗ ಅವನ್ ನೆನ್ನೆ ಜೇನುತುಪ್ಪ ಕೆಡಿಕೊಂಡಲ್ಲ ನೀನು.
ಆಕಾಶ ಶುಂಠಿ ಬೆಳ್ಳುಳ್ಳಿ
ಹಾಕದ್ ಬೋಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡಿಂಗ್.
ಅದಕ್ಕೊಂಚೂರು ನೀರು ಹಾಕ್ರಿ.
ತಡ್ರಿ, ಹಾಕದ ತಗರಿ.
ಬೇಡ, ಹಂಗೆ ಒಲೆಗೆ ಹೋಗ್ರಿ, ಅವೆಲ್ಲ ಡೀಲ್ ಬೇಡ.
ಸಾಕು ಸಾಕು, ಏ ಸಾಕು ಸಾಕು
ಹಾಕಲ್ಲ ಸಾಕು, ಒಲೆ ಒಲ್ಲೆ ಹಾಕ್ಲಾ ಸಾಕು, ಕುಡಿಯೋಕೆ ನೀರಿಲ್ಲ ಅಲ್ಲಿ.
ಹಾಕ್ರಿ.
ಹಾಕ್ರಿ ಅದನ್ನ ಒಂಚೂರ.
ಚಿಕನ್ ತೊಳೆದಿಲ್ಲ ಕಣ್ರಿ, ಹೆಂಗೆ ಹಾಕ್ತಿದ್ವಿ?
ಏಯ್ ತೊಳೆದಿದ್ದು ಹಾಕಲ್ಲ,
ತೊಳೆದಿರ್ತಾನೆ ಹಾಕ್ಲಾ, ತೊಳ್ಕೊ ಬಂದಾನೆ. ಸುರಿಲ್ಲ ಜೀರಿ ಬೆರ್ಸಿಯಾ?
ನಮ್ಮ ಕಡೆ ಜೀರಿ ಜೀರಿ ಬೇಸ್ಗೆನೆ ಸುರಿತಾರೆ ನೋಡ್ರಿ.
ಕವರ್ ಎತ್ತ ಮಾರ್ರೆ.
ತಗೋಲ್ ಕೊಡ ಕೊಡ, ತಗೋಲ್ ತಾಳ ತಂಗಿ,
ಅದು ಉದುರ್ಸ್ರಿ.
ಕೈಯಲ್ಲಿ ತೆಗ್ದು ಹಾಕಲ್ಲ.
ಹೆಂಗ್ರಿ ಉದುರ್ಸಕ್ ಪೀಸ್ ಹೋಯ್ತಲ್ರಿ.
ತಗೋಲ್ ತಾಳ, ತಗೋಲ್ ತಾಳ.
ಟವಲ್ ಟವಲ್ ತಗಲ್ಲ, ಟವಲ್ ಹಚ್ಚಿರಕಣ್ರಿ ನೀವು, ಐಡಿಯಾ ಮಾಡಿ.
ಹಂಗಾರೆ ಬೇಡ ಬಿಡ್ರಿ, ಅಡಿಲ್ಲ ಬೇಡ.
ಸುಮ್ಮನೆ ಟೊಮೆಟೊ ಎಲ್ಲ ಇತ್ತು ತಿನ್ಸಿರಲ್ರಿ.
ಬಾಳೆದೆಲೆ ಕುಯ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ಬಾಳೆದೆಲೆ ಎಲ್ಲಿ ಕಾಣುತ್ತೆ ನೋಡಿ. ಬಾಳೆದೆಲೆ ಕುಯ್ಕೊಂಬಂದು ಹೋಗೋದು. ಬಾಳೆದೆಲೆ ಕುಯ್ಕೊಬರಕ್ಕೆ ಹೋಗ್ತಿದ್ದೀವಿ ನೋಡಿ, ಅಲ್ಲಿ ರೆಡಿ ಮಾಡ್ತಾವ್ರು ನೋಡಿ. ಹೇ, ನಾನೊಳೆ ಇವನು ರಘುವೀರು ಶವಿ ಶವಿ ತುಪ್ಪ ಆ ಥರ ಮಾತಾಡೋಕ್ಕಾಗಿ ಚೆನ್ನಾಗಿರೋದು ತುದಿ ಆ ಥರ ಕುಯ್ಕೊಳ್ಳಿ.
ಇಲ್ಲಿ ಬರ್ರಿ
ಮೆಲ್ಲಕ್ಕೆ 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 ಬಾಳೆ.
ಫ್ರೆಂಡ್ಸ್. ಸುಳಿ ಹೇಳಕ್ ಕುಯ್ಯಂಗಿಲ್ಲ ಅಂದರೆ ಫ್ರೆಂಡ್ಸ್, ಆದ್ರೆ ನಾವು ವಿಧಿ ಇಲ್ಲ ಫ್ರೆಂಡ್ಸ್.
ಅಯ್ಯ ತಡಿ ತಡಿ.
ಅವ್ರ ದಾನಿಗೆ ಕಣ್ರಿ ಬೈತಿರೋದು ತಾಳ್ರಿ. ಒಂದು ಇದಕ್ಕೆ ಪೂರ್ತಿ ಹಾಕ ತಿನ್ನೋಣ ಕಣ್ರಿ, ತಿನ್ನೋದ್ ಬಿಟ್ಟು ಅನ್ನಿ.
ಹ್ಞೂ, ಇನ್ನೊಂದು ಕುಯ್. ಇನ್ನು ಇನ್ನು ಇದನ್ನೇ ಕುಯ್ಯಿ.
ಮೇಲೆ ಉಲ್ಟಿದೆ ಕಣ್ರಿ ಇದಾ.
ಹ್ಞೂ, ಅಯ್ಯ ಅದು ಕುಯ್ಬೇಡ. ಆ ಕಡೆ ಆ ಕಡೆ ಸೈಡ್, ಆ ಕಡೆ ಸೈಡ್ ಕುಯ್ಯಿ.
ವಿಧಿ ಇಲ್ಲ ಫ್ರೆಂಡ್ಸ್, ವಿಧಿ ಇಲ್ಲ ಫ್ರೆಂಡ್ಸ್.
ಸಾಕು ಬಾ.
ಎರಡು ಸಾಕು.
ಹ್ಞೂ, ಇದೇ ಬೇಜಾನಾಗುತ್ತೆ ನೋಡಿ ಫ್ರೆಂಡ್. ಬಾಳೆದೆಲೆ ಕುಯ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಮೆಲ್ಲ ಕುಯ್ಯಿ, ಎಲ್ಲ ಇಡೀ ಗಿಡ ಹಾಳು ಮಾಡಬೇಡ. ನೋಡಿ ಹಂಗೆ ನಮ್ಮ ಹುಲಿಗಳು ಹಂಗೆ ಎಲ್ಲ ಚಿಕನ್ ಎಲ್ಲ ರೆಡಿ ಮಾಡ್ತಾಯಿದ್ದಾವೆ.
ನೀರ್ ಹಾಕ್ರಿ.
ಓಹೋ, ರೆಡ್ ಕಲರ್ ಗ್ರೇವಿ ಚಿಕನ್. ಎಲ್ಲ ಬನ್ನಿ ತಿನ್ನೋಣ. ಕರೀರಪ್ಪ, ಕರೀರೋ.
ಒಂದಿನ ಒಂದು 2 ಕೆಜಿ ಚಿಕನ್ ಕರೆದಪ್ಪ.
ಹೆಂಗ್ ನಗಾಡ್ತಾರೆ ನೋಡಿ ಕರೀರಿ ಅಂದರೆ. ಕೊಟ್ಟು ತಿನ್ನೋದಾಗ್ದಲ್ವ.
ನಾವು SC ST friends.
Neck ಒಂದು ಸ್ವಲ್ಪ ಒಂದು ಸ್ವಲ್ಪ ಏನಾಗುತ್ತೆ ಟೇಸ್ಟಿಗೆ.
ಇದಕ್ಕೊಂದು ಸ್ವಲ್ಪ ಪರೋಟ ಗಿರೋಟ ಆಗ್ಬಿಟ್ಟಿದೆ.
ಹ್ಞೂ, ಪರೋಟ ಬೇಡ, ರೈಸ್ ಐತಲ್ತ.
ಇದಕ್ಕೆ
ನೀಟಾಗಿ ಹಂಗೆ ಇದು ಮಾಡೋದು ನೀಟಾಗಿ.
ಹಾಕಿಲ್ಲ ಚಮ್ ನೀನು.
ಚಲೋ, ನೀನು ಕಟ್ ಮಾಡು. ಅವನಿಗೆ ಚಾಕು ಕೊಡು, ಚಾರಿಗೆ ಚಾಕು ಕೊಡು, ಕಟ್ ಮಾಡ್ಕೊಳ್ಳಿ.
ಕಟ್ ಮಾಡ್ಕೊಂಡು
ಚಾಯ್ಗೇನು ಕಟ್ ಮಾಡ್ಕೊಂಡು ನಾನು ಹಾಕಿ.
ಹಾಂ, ಕೂತ್ಕ ಕೂತ್ಕ, ಅಲ್ಲ ಬಡ್ಡೆ ಕೂತ್ಕ ನಮ್ಮ ಬಡ್ಡೆನ.
ಬಟ್ಟೆ ಬಟ್ಟಿಗೆ ಹಾಕ.
ನೀರು ಕೊಡು ಅವನಿಗೆ ಒಂದೆರಡು.
ಲೋಟಿತ್ತಲ್ಲ ಇಲ್ಲ ಅದರಲ್ಲಿ.
ಲೋಟ ಇಲ್ಲೇ ಐತೆ ಬರ, ಇಲ್ಲೇ ಐತೆ ಬರ ಲೋಟ. ಅದ್ರೊಳಗೆ ಇಟ್ಟಿದ್ದಲ್ಲ ಲೋಟವ.
ಇಲ್ಲೇ ಬರಲ್ಲ.
ಒಂದು ಲೋಟ ನೀರು ಕೊಡ್ಲಿ.
ಒಂದು ಓಟಿ ಬಿಡ್ಕೋತೀನಿ. ಫೋನ್ ಫೋನ್ ಹಾಕಿ ಬಂದ ಮುಂದೆ.
ಚೆನ್ನಾಗಿ ಬಂದಿದೆ.
ಅಕ್ಕಿ ಹಂಗೆ ಮಾಡ್ತೀನಿ ನಾನು ಎಲ್ಲ.
ಜಾಗ ಜಾಗ ಸುಳ ಹೋಗಿ ಏನಾಯ್ತು ವಿಡಿಯೋ ಬರ್ದ.
ಅದನ್ನ ಹಾಕಿ ಹೇಳಮ್ಮ, ಒಂದು ಮತ್ತೆ ಸುರ್ಕೊಂಡು ನಮ್ಗೆ ಸಾಲ ಕೊಂಡು.
ಏನು ಇಲ್ಲ ಸಾಕ್ತಾ.
ರೈಸ್ ಹಾಕ ಸಾಂಬಾರು.
ಸಾಂಬಾರು.
ಐದಾ ಸಾಂಬಾರ?
ಕೈ ಈ ಕಡೆ ತೆಗಿ, ಹಾಕು ಪೀಸು.
ಅದ್ರೊಳಗೆ ಕಿತ್ಬಿಡುತ್ತೆ.
ಟೇಸ್ಟ್ ಮಾಡಿ ಹೇಳು ಹಂಗೆ ಹೆಂಗೈತೆ.
ಹಿಂಗನ್ ಹೇಳಿ ಸಖತ್.
ಹಾಕಿ ತಿನ್ಲ, ಹಾಕ್ಯಾಳ ಪೀಸ್ ಹಾಕ್ಯಾಳ.
ಸಖತ್ ಚಿಂದಿ ಮೂರು ಮರಿ.
ನೀವು ಪೂರ್ತಿ ಸುರ್ಕತ್ತೀರಾ?
ಹ್ಞೂ,
ಮತ್ತೆ ಸುರ್ಕನ ಬೋಟು.
ಇಲ್ಲೇ ರೆಡಿ ಮಾಡಿಲ್ವಾ ಉದ್ದನೇ ಎಲೆಯ?
ಸಗ.
ನಡ್ಕೊಳ್ಳಿ ಈ ಕಡೆ.
ಉಬಿ.
ತಣ ತಣ.
ಸೌಟಲ್ಲಿ ಹಂಗೆ ಹಾಕು ಮಾಮು.
ಇಲ್ಲಿ ಬಗ್ಸು, ಬಡಿತೀನಿ ಹಿಂಗಡೆ.
ಅದೇ ಮಸಾಲೆ ಉದ್ರಲೆ.
ಸೂಪರ್.
ಮಸಿ ಉದುರುತ್ತೆ, ಮಸಿ ಉದುರುತ್ತೆ ಹೊರ್ಗಡೆ ಇದು ಮಾಡಿರೋದಲ್ಲ. ಹೆಂಗಿತ್ತು ಮಾಮು?
ಸೂಪರ್.
ಸಾಕು ಬಿಡಣೆ ಅವು.
ಎಂಥದ್ದು?
ವೀಡಿಯೋ.
ವಿಡಿಯೋ ನಾನು ಸಾಕೊಂತಿದ್ದೆ ಅನ್ಕೊಂಡು.
ಅನ್ನ ಸಾಕು ಅನ್ನಲ್ಲ.
ಅನ್ನ ಕೆಳಗಡೆ ಇದಾಯ್ತಲ್ಲ, ಒಡ್ಡಾಡ್ಬಿಡಕ ಕೊಡಲ್ಲ ಇಲ್ಲೋಡು.
ಎಲ್ಲ ಬನ್ನಿ ಊಟ ಮಾಡೋಣ. ನೀವು ತಪ್ಪು ತಪ್ಪು ತೆಗಿ ಖಾಲಿ ಮಾಡೋಣ.
ಲೊಕೇಶನ್ ಹೇಳಿ.
ಸೀದಾ ಗದೋಳಿಗೆ ಬಂದು ಯಾರೋ ಬದಾಮ್ ಅಂತ ಅಂದ್ರೆ ಎಲ್ಲರೂ.
ಬಾದಾಮಂಟಿ
ಚಿಗದಲ್ಲಿ ಹೇಳ್ತಾರೆ.
ತಪ್ಪಲೆ ಸೈಡಿಗೆ ಇಡು.
ಸಾಂಬಾರ್ ತಳ.
ಸಾಂಬಾರು ತಾ ಮಣ.
ಸುಡ್ತಾಯ್ತಲ್ಲ.
ಇಲ್ಲ.
ಅಣ್ಣ, ಅರ್ಧ ಸೂರ್ಯ ತಿನ್ನಾರ್ದ ಆಮೇಲೆ ಸೂರ್ಯ.
ಹಾಂ, ಪೂರ್ತಿ ಎಲ್ಲ ಒಟ್ಟಿಗೆ ಸೇರಿ ಬೇಡ ಮಾಮ, ಸಾಂಬಾರು ಹಾಕು ಫಸ್ಟು.
ಸೆಲೆಕ್ಟ್ ಆಗ್ಬೇಕು ನಾನು.
ಸೆಲೆಕ್ಟೆಡ್.
ಸೆಲೆಕ್ಟೆಡಾ?
ನಿಂಬೆಹಣ್ಣೆ ತರೋದು ಮರ್ತಕಂತ್ರಿ.
ಅಯ್ಯೋ,
ಫ್ರಿಜ್ಜಲ್ಲಿ. ಎಡೆ.
ಕರಮಸಿ ತೋರಿಸ್ತಿದೀಯಲ್ಲ.
ಮಾಮೂಲು ಚಿಕನು.
ಏ ಬಿಡ ಬಿಡ ಬಿಡ.
ತಿನ್ನೋದು ಬೋಟು.
ಒಂದು ಸ್ವಲ್ಪ ಇರಲಿ,
ಅಣೆ ಅದು ಇಟ್ಟು ಸಾಂಬಾರು
ಆಮೇಲೆ ಬೇಕಾದ್ರೆ ಹಾಕ ಸಾಂಬಾರು ಹಾಕ.
ಆಮೇಲೆ ಹಾಕೊಳ್ಳೋಣ.
ಹ್ಞೂ, ಸುಮ್ಮನೆ ವೇಸ್ಟ್ ಮಾಡ್ದಂಗೆ ಆಗುತ್ತೆ.
ಆಯ್ತಾನೆ?
ಹಾಂ,
ಕೂರನಾ?
ಕೂರ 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 ಯೋ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಪ್ಲೇಟ್ ಮುಚ್ಚಿ.
ನೀರು ತಳಕ್ ತಾಣೆ.
ಇಲ್ಲ ಕೊಡನೇ ಐತೆ ತಾಳು.
ಆಕಾಶ್, ಇವತ್ತು ಊಟ ಏನು?
ಹಾಂ ಹೇಳ್ರಪ್ಪ,
ಅವೆಲ್ಲ ಸೀನೇ ಇಲ್ಲ, ಊಟ ಮಾಡಿ.
ಊಟ ಚೆನ್ನಾಗೈತೆ ನೋಡಿ ಹೇಳಿ ಟೇಸ್ಟ್.
ಸುಧಾ ತಿನ್ನಕ್ಕೆ ತಿಂದೆ ತಮ್ಮ.
ಹ್ಞೂ,
ಆ ಕಡೆ ಕೂತು ಆ ಕ್ಷಣ ಅಲ್ಲಿ ಕೂತ್ಕೋತಾರೆ.
ನಾನು ಅದೇ ಈ ಕಡೆ ಕೂತ್ಕೋತೀನಿ ನಾನು, ನೀವು ಹೇಳಿ ಊಟ ಮಾಡಿ ತಿಂದ್ಬಿಟ್ಟು ಹೇಳಿ ಯಾವ ಥರ ಐತೆ ಟೇಸ್ಟ್.
ಸಕ್ಕ ಸುಡ್ತೈತೆ ತಡಿಯು.
ಸಾಕು.
ಸಕ್ಕ ಸುಡ್ತೈತ ಅದೇ ಟೇಸ್ಟಾ?
ಬಿಸಿ ಬಿಸಿ ರೈಸ್.
ಓ, ಮಸಿಕೈ.
ಆಪರ್ಣೆ ಆಪರ್ಣೆ.
ಕೈ ತಕ ಕೈ ತಕ ಕೈ ತಕ.
ಮಸಿಕೈ ಏನಾದ್ರು ಬಾರ್ಲ.
ಹ್ಞೂ ಆಯ್ತು ತಾವಲ್ಲಿ. ಹೆಂಗೆ ತಪ್ಪಲಿ ಹೆಂಗೆ ಹಿಡ್ಕೊ ಹೋಯ್ತಿದಾರೆ ನೋಡಿ ಇಲ್ಲಿ. ಬಸಿ ತಿಂತಾರೆ ಇವರು ಎಲ್ಲ ನೋಡಿ, ಕಾಯಿ ಮಾಡಿ ತಪ್ಪಲಿ ಕೊಡ ಎಲ್ಲ ಎತ್ಕೊ ಹೋಯ್ತಾ ಇದಾರೆ. ತೋರ್ಸು ತೋರ್ಸು.